ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಗಜ್ರಿ ಹಲ್ವಾ. ಹೆಂಗೆ ಮಾಡೋಣಂತ ನೋಡುಂಬರ್ರಿ. ಮೊದಲಿಗೆ ನಾನು ಸ್ವಲ್ಪ ಮಾಡತ್ತೀನಿ, ನಾಲ್ಕು ಗಜ್ರಿ ತೊಗೊಂಡಿನಿ. ಅದನ್ನು ಚಂದಾಗ ತುರ್ಕೊಳ್ಳೋಣಂತ, ಪೂರ್ತಿ ಸಣ್ಣಗೆ ಅದನ್ನು ತುರ್ಕೊಳ್ಳೋಣಂತ ನಾಲ್ಕು ಗಜ್ರಿನ. ನಾನು ಸ್ವಲ್ಪ ಒಂದು ಕಪ್ ಆಗುವಷ್ಟು ಮಾಡತ್ತೀನಿ. ಸೊ ಇಷ್ಟಾಗೈತೆ ನಮ್ದು ಗಜ್ರಿ ತುರಿದಿದ್ದು. ಈಗ ಸ್ಟೋವ್ ಆನ್ ಮಾಡಿ ಒಂದು ಬಾಳ್ಗಿ ಇಡೋಣಂತ. ಈ ಬಾಳ್ಗಿ ಕಾದ್ಮೇಲೆ ಸ್ವಲ್ಪ ಎರಡು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಳತ್ತೀನಿ ನಾನೀಗ. ಎರಡು ಚಮಚ ತುಪ್ಪ ಏನು ಹಾಕಿನ ಅದು ಕಾದ್ಮೇಲೆ ನಾವು ಏನು ತುರ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದು ಗಜ್ರಿ ಇದ್ರೊಳಗೆ ಸೇರ್ಸೋಣಂತ. ಇದನ್ನು ಚಂದಾಗ ಫ್ರೈ ಮಾಡೋಣಂತ್ರಿ. ಒಟ್ಟು ಹಸಿ ವಾಸನೆ ಏನೂ ಇರಬಾರ್ದು. ಫುಲ್ ಅಂದ್ರೆ ಫುಲ್ ಒಂದು ಹತ್ತು ನಿಮಿಷ ಆದರೂ ಇದನ್ನು ಫ್ರೈ ಮಾಡಬೇಕು. ಅಂದರೆ ಇದ್ರ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಅದನ್ನು ನಾವು ಎಷ್ಟು ಪ್ರಮಾಣ ತೊಗೊಂಡಿರ್ತೀವಲ್ಲ ಆ ಪ್ರಮಾಣಕ್ಕಿಂತ ಸ್ವಲ್ಪ ಕಡಿಮೆ ಆಗುತ್ತದು. ಅಲ್ಲಿ ತನಕ ಇದನ್ನು ಚಂದಾಗ ಫ್ರೈ ಮಾಡ್ಕೋಬೇಕು, ಮೆತ್ತಗಾಗಬೇಕದು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಳತ್ತೀನಿ. ಅದನ್ನು ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣಂತ. ಅದು ಸಕ್ಕರೆ ಎಲ್ಲ ಕರ್ಗುತನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡ್ರಿ, ಈಗ ಸಕ್ಕರೆ ಎಲ್ಲ ಕರ್ಗಾಕತೈತಿ, ಕಲರು ಚೇಂಜ್ ಆಗೈತಿ. ನೋಡ್ರಿ ಎಷ್ಟು ಚಂದ ಕಾಣಕತೈತಿ. ಈಗ ಎರಡು ಏಲಕ್ಕಿ ತೊಗೊಳತ್ತೀನಿ, ಅದನ್ನು ಕುಟ್ಟಿ ಪುಡಿ ಮಾಡೀನಿ. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಏಲಕ್ಕಿ ಹಾಕಿದ ಗಜ್ರಿ ಹಲ್ವಾದ ಘಮನ ಬೇರೆ ಅದು. ಭಾಳ ಅಂದ್ರೆ ಭಾಳ ಘಮ ಘಮ ವಾಸನೆ ಬರ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಆಗೈತಿ. ಇದು ಮಕ್ಕಳಿಗೂ ಕೂಡ ಮತ್ತು ಎಲ್ರಿಗೂ ಕೂಡ ಬಹಳ ಹೆಲ್ದಿ ಆದಂಥ ರೆಸಿಪಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಈ ಗಜ್ರಿ ಹಲ್ವಾ. ನೋಡೋಕೆ ಎಷ್ಟು ಚಂದ ಕಾಣತೈತಿ, ಒಂದ್ಸರಿ ನೀವು ಮಾಡ್ಕೊಂಡು ತಿನ್ರಲ್ಲ, ಭಾರಿ ಅಂದ್ರೆ ಭಾರಿ ಚಲೋ ಇರ್ತೈತಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching.